ನಮ್ಮ ಬಾಡಿಯಲ್ಲಿರೋ ಎಲ್ಲ ಜಾಯಿಂಟ್ಸ್ಗೆ ಗ್ರೀಸ್ ಅನ್ನೋದು ಮುಖ್ಯ. ಅದು ಕಡಿಮೆ ಆದ್ರೆ ಕಾರ್ಟ್ಲೇಜ್ ಇರುತ್ತೆ. ಕಾರ್ಟ್ಲೇಜ್ ಏನಾದ್ರೂ ಕಡಿಮೆ ಆಯ್ತು ಅಂದ್ರೆ ಈ ಕೀಲ್ ನೋವೆಲ್ಲ ಬರುತ್ತೆ. ಜಾಯಿಂಟ್ಸ್ ನೀ ರಿಪ್ಲೇಸ್ಮೆಂಟ್ ಮಾಡ್ಬೇಕು.
ಕಾರ್ಟ್ಲೇಜ್ ಕಡಿಮೆ ಆಗಿದೆ ಅಂತೀರಾ, ಅದೇನಾ?
ಹಾ, ಜೆಲ್ ಅಂದ್ರೆ ಅದು ಕಾರ್ಟ್ಲೇಜ್.
ಕಾರ್ಟ್ಲೇಜ್.
ಆ ಕಾರ್ಟ್ಲೇಜ್ ಕಡಿಮೆ ಆದಾಗ ನೀಸು ರಬ್ಬಾಗ್ತಾ ಇರುತ್ತೆ, ಅದರಿಂದ ಪೇನ್ ಬರ್ತಾ ಇರುತ್ತೆ.
ಹ್ಮ್. ಹ್ಮ್.
ಯಾಕಂದ್ರೆ ಪ್ರಾಣಶಕ್ತಿ ಕಡಿಮೆ ಆಗಿರುತ್ತಲ್ಲಿ.
ಓಕೆ.
ಆ ಪ್ರಾಣಶಕ್ತಿನ ಈ ಆರ್ಥೋ ಊರ್ಜಾ, ಊರ್ಜಾ ಅಂದ್ರೆ ಪ್ರಾಣಶಕ್ತಿ.
ಹ್ಮ್.
ಈ ಬಿ ಬೆಟರ್ ಅವರು ಆರ್ಥೋಗೆ ಸಂಬಂಧಪಟ್ಟ ಮೂಲಿಕೆಗಳನ್ನ
ಹ್ಮ್. ಆರ್ಥೋಲಿರೋ ಎಲ್ಲಾ ಸಮಸ್ಯೆಗಳಿಗೆ.
ಎಲ್ಲಾ ಸಮಸ್ಯೆಗೂ, ಬಾಡಿಯಲ್ಲಿರೋ ಎಲ್ಲಾ ಜಾಯಿಂಟ್ಸ್ಗೂ, ಈ ಆರ್ಥೋ ಅನ್ನೋ ಪದ ಎಲ್ಲಾ ಜಾಯಿಂಟ್ಸ್ಗೂ ಅನ್ವಯಿಸುತ್ತೆ.
ಹ್ಮ್. ಓಕೆ.
ಸೊ ಊರ್ಜಾ ಅನ್ನೋದು ಪ್ರಾಣಶಕ್ತಿ ಆಗಿರೋದ್ರಿಂದ ಈ ಮೂಲಿಕೆಯಿಂದ ಅದರ ಶಕ್ತಿಯನ್ನ ಸುಮಾರಾಗಿ 30 ಮೂಲಿಕೆಗಳು, ಈ ಮೂಲಿಕೆಗಳಲ್ಲಿರುವಂತ ಒಂದು ಶಕ್ತಿಯನ್ನ ಎಣ್ಣೆಯಾಗಿ ಬದಲಾಯಿಸ್ತಾರೆ.
ಹ್ಮ್. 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 ಓಕೆ.
ಹಾಗೆ ಎಣ್ಣೆಯಾಗಿ ಬದಲಾಯಿಸಿ ಅದನ್ನ ಮತ್ತೆ ಕ್ಯಾಪ್ಸುಲ್ ರೂಪವಾಗಿ ಬದಲಾಯಿಸ್ತಾರೆ. ಯಾವಾಗ ನಾವು ಈ ತೈಲಪಾಕ ವಿಧಾನದಲ್ಲಿ ಮೂಲಿಕೆಗಳಲ್ಲಿರುವಂತಹ ಶಕ್ತಿಯನ್ನ ಎಣ್ಣೆಯಾಗಿ ಬದಲಾಯಿಸ್ತಾರೋ ಅದು ಊರ್ಜಾ.
ಹ್ಮ್.
ಊರ್ಜಾ ಅಂದ್ರೆ ಶಕ್ತಿ ಜಾಸ್ತಿ ಆಗುತ್ತೆ.
ಓಕೆ.
ಬಿ ಬೆಟರ್ ಅವರ ಆರ್ಥೋ ಊರ್ಜಾವನ್ನ ತಗೊಳ್ರಿ. ಬಾಡಿಯಲ್ಲಿರೋ ಎಲ್ಲಾ ಜಾಯಿಂಟ್ಸ್ 144 ಜಾಯಿಂಟ್ಸ್ ಇರುತ್ತೆ.
ಹ್ಮ್.
ಈ 104 ಜಾಯಿಂಟ್ಸ್ಗಳಿಗೂ ಗ್ರೀಸ್ ಹಾಕಿ ಚೆನ್ನಾಗಿ ಮಾಲಿಶ್ ಮಾಡ್ದಂಗೆ ಇರುತ್ತೆ. ಆ ನಂತರ ಹಾಲನ್ನ ಸೇವಿಸಿದ್ರೆ ಅವ್ರಿಗಿರೋ ಅಂತ ಮಂಡಿ ನೋವೆಲ್ಲ ಸರಿ ಹೋಗುತ್ತೆ.
ಹ್ಮ್. ಇನ್ಯಾಕ್ ತಡ ಮಾಡ್ತೀರಾ? ತಕ್ಷಣ ಸ್ಕ್ರೀನ್ ಮೇಲ್ ಕಾಣ್ತಿರೋ ನಂಬರ್ಗೆ ಫೋನ್ ಮಾಡಿ ಆರ್ಡರ್ ಮಾಡಿ. ಉಚಿತ ಡೋರ್ ಡೆಲಿವರಿ ಕೂಡ ಇದೆ.